ಕೆಲಸಕ್ಕೆ ಬಾರದ ಸಮಯೋಜಿತ ಸಮಯೋಚಿತ ಸಹಾಯಕ್ಕೆ ಬರುವ ಮನುಷ್ಯರು ಬೇಕೋ ಅಥವಾ ನಮ್ಮೊಳಗೆ ಇರುವ ದೇವರು ಬೇಕೋ ಅನ್ನೋದನ್ನ ಜಗ್ಗೇಶ್ನವರು ಒತ್ತಿ ಒತ್ತಿ ಹೇಳ್ತಾರೆ. ಶುದ್ಧವಾಗಿ ಬದುಕಿ ಆಧ್ಯಾತ್ಮಿಕ ದಾರಿಯಲ್ಲಿ ನಡೆಯುವವರ ಬೆನ್ನ ಹಿಂದೆ ಕಾಯಲು ಒಬ್ಬರು ಇದ್ದೇ ಇರ್ತಾರೆ, ಅವರೇ ನಮ್ಮ ರಾಯರು. ಯಾವ ಬಗ್ಗೆ ಯಾರ ಬಗ್ಗೆ ಅರಿವಿರದೆ ಅಂಕಿಸಬೇಡಿ. ಭಗವದ್ಭಕ್ತರನ್ನ ನೋ ನೊಂದರೆ ಮರೆಯಲಾಗದಂತಹ ದುಃಖ ನಿಮಗೆಲ್ಲ ಕಾಡುತ್ತೆ. ಅಣಕಿ ಅಂಕಿಸಿದವರಿಗೆ ನಿಮ್ಮ ಪಾಡಿಗೆ ಯಾರಿಗೂ ತೊಂದರೆ ಕೊಡದೆ ಸುಂದರವಾಗಿ ಬದುಕಿ, ದೇವರು ನಿಮ್ಮ ಜೊತೆ ಇರ್ತಾರೆ. ನನ್ನ ಬದುಕಂತೂ ಎಲ್ಲೆಲ್ಲೋ ರಾಯರೇ ಕಾಣ್ತಾರೆ. ನಂಬಿದ ಭಕ್ತರಿಗೆ ರಾಯರು ಕೈ ಬಿಡರು, ಗುರುವೇ ಶರಣಂ ಅಂತ ಹೇಳ್ತಾರೆ. ನೋಡಿ, ನಮ್ಮ ಜೀವನದಲ್ಲಿ ಒಂದು ಪ್ರಾಮಾಣಿಕವಾದಂತಹ ಒಂದು ದೈವಿಕವಾದಂತಹ ಭಕ್ತಿಯನ್ನು ಹೊಂದಿದ್ರೆ ನಮಗೆ ಯಾವರು ಯಾರ ನಮಗ್ಯಾರ ಸಹಾಯವೂ ಬೇಡ, ನಮಗ ಯಾರ ಕರುಣೆಯೂ ಬೇಡ, ನಮಗೆ ಭಗವಂತನೊಬ್ಬನ ಕಣ್ಣು ಬಿಟ್ಟರೆ ಸಾಕು, ನಮಗೆ ಎಲ್ಲೋ ಕರ್ಕೊಂಡು ಹೋಗ್ತಾನೆ.
ಪೂರ್ತಿ ವಿಡಿಯೋವನ್ನು ನೋಡಲು ಫೇಸ್ಬುಕ್ ಅಥವಾ ಯೂಟ್ಯೂಬ್ನ Rayarabhaktha ಚಾನೆಲ್ನಲ್ಲಿ ನೋಡಿ ಮತ್ತು ಈ ವಿಡಿಯೋವನ್ನು ಪ್ರತಿಯೊಬ್ಬ ರಾಯರ ಭಕ್ತರಿಗೂ ಶೇರ್ ಮಾಡಿ. ಧನ್ಯವಾದಗಳು.